ಅಯ್ಯಪ್ಪ ಸ್ವಾಮಿಯ ಚರಿತ್ರೆ. ಕಲಿಯುಗದಲ್ಲಿ ಧರ್ಮವನ್ನು ಕಾಪಾಡೋದಕ್ಕೋಸ್ಕರ ಹರಿಹರ ಇಬ್ರು ಒಂದಾದ್ರು. ಹಾಗೆ ಅವರು ಸೇರಿದ್ರಲ್ಲಿ ಹುಟ್ಟಿದವರೇ ಅಯ್ಯಪ್ಪ ಸ್ವಾಮಿ. ಅಯ್ಯಪ್ಪ ಸ್ವಾಮಿಗೆ ಧರ್ಮಶಾಸ್ತ್ರ ಅನ್ನುವ ಇನ್ನೊಂದು ಹೆಸರು ಇದೆ. ಅಯ್ಯಪ್ಪ ಸ್ವಾಮಿ ಚಿಕ್ಕ ಮಗುವಾಗಿದ್ದಾಗ ಹರ ಹರಿ ಇಬ್ರು ಕೂಡ ಅವರನ್ನ ಪಂಪಾ ನದಿ ತೀರದಲ್ಲಿ ಬಿಟ್ಬಿಟ್ಟು ಹೋದ್ರು. ಆ ಚಿಕ್ಕ ಮಗು ಆ ದಟ್ಟವಾದ ಅಡವಿಯಲ್ಲಿ ಮುದ್ದಾಗಿ ತುಂಬಾ ಅಂದವಾಗಿ ನಗಾಡ್ತಾ ಇತ್ತು. ಕಂಠ ಅಂತ ಹೇಳ್ತಾ ಇರುವ ಅವರ ಕುತ್ತಿಗೆಯಲ್ಲಿ ಚಿಕ್ಕ ಮಣಿ ಒಂದು ಇತ್ತು. ಅವರ ಕುತ್ತಿಗೆಯಲ್ಲಿದ್ದ ಆ ಮಣಿ ತುಂಬಾ ಚೆನ್ನಾಗಿ ಹೊಳಿತಾ ಇತ್ತು. ಅವರಿಗೆ ಮಣಿಕಂಠ ಅನ್ನುವ ಹೆಸರುನು ಇತ್ತು. ಆ ಸಮಯದಲ್ಲಿ ಅಲ್ಲಿ ಅಡವಿಯಲ್ಲಿ ಬೇಟೆಯಾಡೋದಕ್ಕೆ ಬಂದಿರುವ ಪಂದಾಳ ರಾಜನ ದೃಷ್ಟಿ ಆ ಮುದ್ದಾದ ಮಗುವಿನ ಮೇಲೆ ಬಿತ್ತು. ಈ ಮಗು ಇಷ್ಟು ಅಂದವಾಗಿದೆ, ಈ ಅಂದವಾದ ಮಗುವನ್ನ ಅಡವಿಯಲ್ಲಿ ಬಿಟ್ಬಿಟ್ಟು ಹೋಗಿದ್ದು ಯಾರು ಅಂತ ಸುತ್ತಮುತ್ತ ಹುಡುಕಾಡಿದ್ರು. ಆವಾಗ ಶಿವಯ್ಯ ಮಹರ್ಷಿಯ ರೂಪದಲ್ಲಿ ಬಂದು, ಈ ಮಗು ದೇವ್ರು ನಿನಗೋಸ್ಕರ ಕೊಟ್ಟಿದ್ದಾನೆ, ನಿನಗೆ ಮಕ್ಳಿಲ್ಲ ಅಲ್ವಾ ಅಂತ ಕೇಳಿದಾಗ ಆ ಪಂದಳ ರಾಜ, ಹೌದು ಸ್ವಾಮಿ, ನನಗೆ ಮಕ್ಳಿಲ್ಲ ಅಂತ ಹೇಳಿದ್ರು. ಆ ಶಿವಯ್ಯ ನನಗೋಸ್ಕರ ಈ ಮಗುನ ಕೊಟ್ಟಿದ್ದಾನೆ ಅಂತ ಆ ರಾಜ ಮಗುವನ್ನು ನೋಡಿದಾಗ ಮಗು ರಾಜನನ್ನು ನೋಡಿ ನಗಾಡ್ತಾ ಇತ್ತು. ರಾಜ ಆ ಮಗುವನ್ನು ತಗೊಂಡು ಹೋಗಿ ರಾಣಿ ಹತ್ರ ಕೊಟ್ಟಾಗ ರಾಣಿ ಕೂಡ ಮಗುನ ನೋಡಿ ತುಂಬಾನೇ ಸಂತೋಷಪಟ್ರು. ಸ್ವಾಮಿ ಅರಮನೆಗೆ ಹೋಗಿ ಒಂದು ವರ್ಷದಲ್ಲಿ ಅಲ್ಲಿ ಸುಮಾರು ಬದಲಾವಣೆಗಳು ಉಂಟಾಯಿತು. ಆ ರಾಜ್ಯ ತುಂಬಾ ಚೆನ್ನಾಗಿತ್ತು. ಎಲ್ರು ತುಂಬಾನು ಸಂತೋಷವಾಗಿದ್ರು. ಮಹಾರಾಣಿ ಗರ್ಭಿಣಿಯಾದ್ರೂ ಅವ್ರಿಗೊಂದು ಗಂಡು ಮಗುನು ಹುಟ್ಟಿತ್ತು. ಆ ಮಗುವಿಗೆ ರಾಜರಾಜು ಅಂತ ಹೆಸರಿಟ್ರು. ಅಯ್ಯಪ್ಪ ಸ್ವಾಮಿ ಅವರ ಚಿಕ್ಕ ವಯಸ್ಸಲ್ಲೇ ಎಲ್ಲಾ ಯುದ್ಧ ವಿದ್ಯೆಗಳನ್ನ ಗುರುವಿನ ಹತ್ರ ಕಲ್ತ್ಕೊಳ್ತಿದ್ರು. ಒಂದಿನ ಅಯ್ಯಪ್ಪ ಸ್ವಾಮಿ ತುಂಬಾ ದೂರದಲ್ಲಿರುವ ಒಂದು ಮಾವಿನ ಮರವನ್ನ ಸರಿಯಾಗಿ ಗುರಿ ಇಟ್ಟು ಹೊಡೆದ್ರು. ಇದನ್ನ ಅವರ ಗುರು ನೋಡಿದ್ರು. ಅದನ್ನ ನೋಡಿ ಅವರ ಗುರು ತುಂಬಾ ಆಶ್ಚರ್ಯಪಟ್ರು. ಇವರು ಸಾಧಾರಣವಾದವರಲ್ಲ, ಇವರಿಗೆ ದೈವಶಕ್ತಿಗಳು ಇದೆ, ಆದ್ರೆ ಇವರು ಈ ಭೂಲೋಕದಲ್ಲಿ ಯಾಕೆ ಹುಟ್ಟಿದ್ದಾರೆ ಅನ್ನೋದು ಅರ್ಥ ಆಗದೆ ಅವರು ನೋಡ್ತಾ ಇದ್ರು. ಆ ಗುರುವಿನ ಮಗನಿಗೆ ಹುಟ್ಟಿದಾಗ್ಲಿಂದ ಕಣ್ಣು ಕಾಣಲ್ಲ, ಕಿವಿನೂ ಕೇಳಿಸಲ್ಲ. ಆವಾಗ ಅಯ್ಯಪ್ಪ ಸ್ವಾಮಿ ಆ ಹುಡುಗನಿಗೆ ದೃಷ್ಟಿ ಬರೋ ತರ ಮಾಡಿ, ಅವನಿಗೆ ಮಾತು ಬರೋ ತರನ ಮಾಡಿ ಅವರ ಗುರುವಿಗೆ ದಕ್ಷಿಣೆಯಾಗಿ ಅದನ್ನ ಕೊಟ್ರು. ಜನರೆಲ್ಲರೂ ಅಯ್ಯ ಅಪ್ಪ ಅಂತ ಅಯ್ಯಪ್ಪ ಸ್ವಾಮಿಯ ಮೇಲೆ ಪ್ರೀತಿಯಿಂದ ಇದ್ರು. ಅಯ್ಯಪ್ಪ ಸ್ವಾಮಿಗೂ ಎಲ್ರು ಅಂದ್ರೇನೆ ತುಂಬಾ ಪ್ರೀತಿ. ರಾಜಾರಾಣಿ ಇಬ್ರು ಅಯ್ಯಪ್ಪ ಸ್ವಾಮಿಯ ನಿಜವಾದ ತಾಯಿ ತಂದೆ ಇಲ್ಲ ಅಂದ್ರೂ ಕೂಡ ಅವರನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿದ್ರು. ಅಯ್ಯಪ್ಪ ಸ್ವಾಮಿಗೆ ಸರಿಯಾದ ವಯಸ್ಸು ಬಂದಾಗ ಪಂದಳ ರಾಜ ಅವರನ್ನ ಪಂದಳ ರಾಜ್ಯಕ್ಕೆ ರಾಜನಾಗಿ ಮಾಡ್ಬೇಕಂತ ಅಂದ್ಕೊಂಡ್ರು. ಈ ವಿಷಯನ ಎಲ್ಲರ ಹತ್ರ ಹೇಳಿದಾಗ ಎಲ್ರೂ ತುಂಬಾನೇ ಸಂತೋಷಪಟ್ರು. ಆದ್ರೆ ಮಂತ್ರಿಗೆ ಮಾತ್ರ ಅಯ್ಯಪ್ಪ ಸ್ವಾಮಿ ರಾಜನಾಗೋದ್ರಲ್ಲಿ ಸ್ವಲ್ಪನೂ ಇಷ್ಟ ಇಲ್ಲ. ಯಾಕಂದ್ರೆ ಸುಮಾರ್ ಸಲ ಮಂತ್ರಿ ತಪ್ಪು ಮಾಡಿದಾಗ ಅಯ್ಯಪ್ಪ ಸ್ವಾಮಿ ಅವರನ್ನ ಪ್ರಶ್ನೆ ಕೇಳಿದ್ರು. ಅಯ್ಯಪ್ಪ ಸ್ವಾಮಿ ರಾಜನಾಗ್ಬಾರ್ದು ಅಂತ ಅಂದ್ಕೊಂಡು ಈ ವಿಷಯದ ಬಗ್ಗೆ ರಾಣಿಯ ಹತ್ರ ಮಾತಾಡಕ್ಕೆ ಹೋದ್ರು ಮಂತ್ರಿ.
ರಾಣಿ, ಇಲ್ಲಿ ಎಲ್ರೂ ನಿಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ನಿಮಗೆ ಹುಟ್ಟಿದ ಮಗ ಒಬ್ನಿದ್ದಾನೆ, ಅವನನ್ನೇ ಬಿಟ್ಬಿಟ್ಟು ಯಾರೋ ಹೆತ್ತ ಮಗುವಿಗೆ ಪಟ್ಟಾಭಿಷೇಕ ಮಾಡೋದು ಸರಿಯಲ್ಲ ಅಂತ. ನಾಳೆ ಅವನು ಬೆಳೆದ್ಮೇಲೆ ನಿಮ್ಮ ಸ್ವಂತ ಮಗು ನಿಮ್ಮ ಹತ್ರ ಪ್ರಶ್ನೆ ಕೇಳಿದ್ರೆ ಏನ್ ಮಾಡ್ತೀರಾ? ಇದೇ ನೀವು ಅವನ ಮೇಲೆ ಇಟ್ಟಿರುವ ಪ್ರೀತಿನಾ? ಯಾರೋ ಹೆತ್ತ ಮಗನಾದ ಮಣಿಕಂಠನಿಗೆ ನಿಮ್ಮ ಮಗ ಗುಲಾಮನಾಗಿರ್ಬೇಕಾ ಅಂತ ಮಂತ್ರಿ ರಾಣಿ ಹತ್ರ ಹೇಳಿದ್ರು. ಮೊದ್ಲು ರಾಣಿ ಅದ್ರ ಬಗ್ಗೆ ಯೋಚನೆ ಮಾಡ್ಲಿಲ್ಲ. ಆದ್ರೆ ತಾಯಿಯ ಮನಸ್ಸು ಎಲ್ಲಾನು ಬದಲಾಯಿಸ್ತು. ರಾಣಿ ಹಾಗೂ ಮಂತ್ರಿ ಸೇರಿ ಅಯ್ಯಪ್ಪ ಸ್ವಾಮಿಗೆ ಸುಮಾರು ಗಾಯಗಳನ್ನ ಮಾಡಕ್ಕೆ ಶುರು ಮಾಡಿದ್ರು. ಸ್ವಾಮಿ ಅದೆಲ್ಲದ್ರಿಂದಾನು ತಪ್ಪಿಸ್ಕೊಂಡ್ರು. ಆದ್ರೆ ಒಂದೇ ಒಂದು ಸಲ ಅವರ ಕಾಲಿಗೆ ಸಣ್ಣ ಗಾಯವಾಯಿತು. ಆ ಗಾಯವನ್ನ ಗುಣ ಮಾಡೋದಕ್ಕೋಸ್ಕರ ಅವರ ತಂದೆಯಾದ ಪರಮೇಶ್ವರ ಒಬ್ರು ಮಹರ್ಷಿ ರೂಪದಲ್ಲಿ ಬಂದು ಆ ಗಾಯವನ್ನ ಗುಣ ಮಾಡಿದ್ರು. ಪಟ್ಟಾಭಿಷೇಕವನ್ನ ಹೇಗಾದ್ರೂ ನಿಲ್ಲಿಸ್ಬೇಕು ಅಂತ ರಾಣಿ ಅವ್ರಿಗೆ ಹುಷಾರಿಲ್ಲ, ನನ್ನಿಂದ ಎದ್ದೇಳಕ್ಕಾಗ್ತಾ ಇಲ್ಲ ಅಂತ ನಾಟಕ ಮಾಡ್ತಾ ಇದ್ರು. ಆವಾಗ ಮಂತ್ರಿ ಎಲ್ಲಾ ವೈದ್ಯರನ್ನು ಕರ್ಕೊಂಡ್ ಬಂದಾಗ ಅವರೆಲ್ರೂ ರಾಣಿಯನ್ನ ಗುಣ ಮಾಡಕ್ಕಾಗಲ್ಲ, ಅವನನ್ನ ಗುಣ ಮಾಡ್ಬೇಕು ಅಂದ್ರೆ ಹುಲಿಯ ಹಾಲು ಬೇಕು ಅಂತ ಕೇಳಿದ್ರು. ಅದನ್ನು ಇವಾಗ್ಲೇ ಮಗುವನ್ನು ಹೆತ್ತಿರುವ ಹುಲಿಯ ಹಾಲೇ ಬೇಕು ಅಂತ ಕೇಳಿದ್ರು. ಯಾರಾದ್ರೂ ಹುಲಿಯ ಹತ್ರ ಹೋದ್ರೆ ಹುಲಿ ಅವರನ್ನ ಕಚ್ಚಿ ತಿನ್ಬೋದು. ಆದ್ರೂ ಕೂಡ ರಾಜ್ಯದಲ್ಲಿರುವ ಸುಮಾರು ವೀರರು ಹುಲಿ ಹಾಲನ್ನು ತಗೊಂಡ್ ಬರೋದಕ್ಕೋಸ್ಕರ ಹೋದ್ರು. ಆದ್ರೆ ಸೋತೋದ್ರು. ಆವಾಗ ಅಯ್ಯಪ್ಪ ಸ್ವಾಮಿ ಅವರ ತಂದೆ ಹತ್ರ ನಾನು ಹೋಗಿ ಹುಲಿ ಹಾಲು ತಗೊಂಡ್ ಬರ್ತೀನಂತ ಹೇಳಿದಾಗ ಮಹಾರಾಜ ಒಪ್ಕೊಳ್ಳಿಲ್ಲ. ಆದ್ರೂ ಸ್ವಾಮಿ ಹೇಗೋ ಬಲವಂತ ಮಾಡಿ ಪ್ರಯಾಣಕ್ಕೆ ಬೇಕಾಗಿರುವ ಎಲ್ಲ ಏರ್ಪಾಡುಗಳನ್ನ ಮಾಡಿ ಹೊರಟ್ರು. ನೀಲಿ ಬಣ್ಣದಲ್ಲಿರುವ ಬಟ್ಟೆಯಲ್ಲಿ ಎರಡು ಪೆಟ್ಟಿಗಳು, ಹಾಗೇನೆ ಮೂರು ಕಣ್ಣಿರುವ ತೆಂಗಿನಕಾಯಿ, ಆಮೇಲೆ ಅವರ ವಸ್ತ್ರಗಳು, ಯಾತ್ರೆಗೆ ಬೇಕಾಗಿರುವ ಧಾನ್ಯಗಳು, ಆಹಾರ ಎಲ್ಲಾನು ಕೊಟ್ಟು ಕಳಿಸಿದ್ರು. ಇವಾಗ ಇದನ್ನೇ ಇರುಮುಡಿ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಅವರ ತಲೆಯಲ್ಲಿಟ್ಕೊಂಡು ಆ ದಟ್ಟವಾದ ಅಡವಿಯಲ್ಲಿ ಒಬ್ರೇ ನಡ್ಕೊಂಡು ಹೋದ್ರು ಅಯ್ಯಪ್ಪ ಸ್ವಾಮಿ. ಎಲ್ಲಾ ದೇವತೆಗಳಿಗೆ ಹಿಂಸೆ ಕೊಡುವ ರಾಕ್ಷಸಿಯಾದ ಮಹಿಷಿಯನ್ನ ಸಂಹಾರ ಮಾಡುವ ಸಮಯನೂ ಬಂತು. ನಾರದರು ಮಹಿಷಿ ಹತ್ರ ಹೋಗಿ ನಿನ್ನನ್ನ ಕೊಲ್ಲೋದಕ್ಕೋಸ್ಕರ ಹರಿಹರ ಪುತ್ರನಾದ ಅಯ್ಯಪ್ಪ ಸ್ವಾಮಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಇದನ್ನು ಕೇಳಿದಾಗ ಮಹಿಷಿಗೆ ತುಂಬಾನು ಭಯ ಉಂಟಾಯಿತು. ಅಯ್ಯಪ್ಪ ಸ್ವಾಮಿಗೂ ಮಹಿಷಿಗೂ ತುಂಬಾ ದೊಡ್ಡ ಯುದ್ಧನೂ ನಡೀತಾ ಇತ್ತು. ಆ ಯುದ್ಧವನ್ನು ನೋಡಕ್ಕೆ ಎಲ್ಲಾ ದೇವತೆಗಳು ಬಂದಿದ್ರು. ಮಹಿಷಿಯ ಒಂದು ಕಾಲು ಹೆಜ್ಜೆಗೆ ಅಲ್ಲಿದ್ದ ಸುಮಾರು ಮರಗಳು ಕೆಳಗಡೆ ಬಿತ್ತು. ಎಮ್ಮೆ ಮುಖ ಕೊಂಡ ಮಹಿಷಿ ಅಯ್ಯಪ್ಪ ಸ್ವಾಮಿಯ ಮೇಲೆ ಧುಮುಕಿದ್ಲು. ಆದ್ರೆ ಅಯ್ಯಪ್ಪನಿಂದ ಅವಳು ದೂರ ಹೋಗಿ ಬಿದ್ಲು. ಮಹಿಷಿಯ ಮೇಲೆ ಅಯ್ಯಪ್ಪ ಸ್ವಾಮಿ ಅವರ ಕಾಲನ್ನು ತೆಗೆದು ಇಟ್ರು. ಪಾಪ ಮಹಿಷಿಯಿಂದ ಉಸಿರಾಡಕ್ಕೂ ಕೂಡ ಆಗ್ಲಿಲ್ಲ. ಕೊನೆಗೆ ಮಹಿಷಿ ಸತ್ಹೋದ್ಲು. ಸತ್ಹೋದ ಭಯಂಕರವಾದ ಮಹಿಷಿಯ ದೇಹದೊಳಗಡೆಯಿಂದ ಅಂದವಾಗಿರುವ ಲೀಲಾವತಿ ಹೊರಗಡೆ ಬಂದ್ಲು. ಲೀಲಾವತಿ ಪೂರ್ವಜನ್ಮದಲ್ಲಿ ಒಬ್ರು ಮಹರ್ಷಿಯ ಮಗಳು. ಅವರು ತುಂಬಾನೇ ಅಂದವಾಗಿದ್ರು. ಅವರ ತಂದೆಯ ಹತ್ರ ಶಿಷ್ಯನಾಗಿದ್ದ ದತ್ತಾತ್ರೇಯನನ್ನು ಪ್ರೀತಿಸಿದ್ರು ಲೀಲಾವತಿ. ಅವರನ್ನು ಮದುವೆ ಮಾಡ್ಕೊಳ್ಬೇಕು ಅನ್ನುವ ಆಸೆನ ತನ್ನ ತಂದೆ ಹತ್ರ ಹೇಳಿದಾಗ ಗುರುವಾಗಿದ್ದ ಅವಳ ತಂದೆ, ಲೀಲಾವತಿ, ನನ್ನ ಶಿಷ್ಯ ನಿನಗೆ ಅಣ್ಣನ ತರ, ನಾನು ನಿನಗೋಸ್ಕರ ಒಬ್ಬ ಒಳ್ಳೆ ಹುಡುಗನ ಹುಡುಕ್ತೀನಿ ಅಂತ ಹೇಳಿದ್ರು.
ಆವಾಗ ಲೀಲಾವತಿ, ಅಪ್ಪ ನಾನೇಕೆ ಅವರನ್ನ ಅಣ್ಣನಾಗಿ ನೋಡ್ಬೇಕು, ನಾನು ಅವರನ್ನೇ ಮದುವೆ ಮಾಡ್ಕೊಳ್ತೀನಿ ಅಂತ ಹಠ ಹಿಡಿದ್ರು. ಆವಾಗ ಮಹರ್ಷಿ, ಯಾಕೆ ಮಹಿಷಿ ತರ ನಿನ್ನ ಮುಖನ ಇಟ್ಕೊಂಡಿದ್ಯಾ, ಮುಂದಿನ ಜನ್ಮದಲ್ಲಿ ನೀನು ಮಹಿಷಿಯಾಗಿ ಹುಟ್ಟು ಅಂತ ಶಾಪ ಕೊಟ್ರು. ಆದ್ರಿಂದ ಮುಂದಿನ ಜನ್ಮದಲ್ಲಿ ಲೀಲಾವತಿ ಮಹಿಷಿಯಾಗಿ ಹುಟ್ಟಿದ್ರು. ಅಯ್ಯಪ್ಪ ಸ್ವಾಮಿ ಅವರನ್ನ ಸಂಹಾರ ಮಾಡಿದ್ರಿಂದ ಲೀಲಾವತಿಗೆ ಶಾಪ ವಿಮುಕ್ತಿನೂ ಸಿಕ್ಕಿತ್ತು. ಅಂದವಾಗಿರೋ ಅಯ್ಯಪ್ಪ ಸ್ವಾಮಿನ ನೋಡಿ ಲೀಲಾವತಿ, ನನ್ನನ್ನ ಮದುವೆ ಮಾಡ್ಕೊಳ್ತೀರಾ ಸ್ವಾಮಿ ಅಂತ ಕೇಳಿದ್ರು. ಆವಾಗ ಸ್ವಾಮಿ, ಲೀಲಾವತಿ ನೀನಿನ್ನೂ ಬದ್ಲಾಗಿಲ್ವಾ? ಈ ಜನ್ಮದಲ್ಲಿ ನಾನೊಬ್ಬ ಬ್ರಹ್ಮಚಾರಿಯಾಗಿರ್ಬೇಕು, ಆದ್ರಿಂದ ನಿನ್ನನ್ನ ಮದುವೆ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳಿದ್ರು. ಬೇರೇನಾದ್ರೂ ಕೋರಿಕೆ ಇದ್ರೆ ಕೇಳು ಅಂತ ಲೀಲಾವತಿ ಹತ್ರ ಕೇಳ್ದಾಗ ಲೀಲಾವತಿ ಅಳುತ್ತಾ, ಸ್ವಾಮಿ ನನ್ನನ್ನ ಕ್ಷಮಿಸ್ಬಿಡಿ, ನಾನು ಇರೋ ತನಕ ನಿಮ್ಮ ಸೇವೆಗಳನ್ನ ಜೀವನ ಪೂರ್ತಿ ಮಾಡ್ಬೇಕು ಅಂತ ಕೇಳಿದ್ಲು. ಹಾಗಂತ ಕೇಳಿದಾಗ ಅಯ್ಯಪ್ಪ ಸ್ವಾಮಿ ತುಂಬಾನೇ ಸಂತೋಷದಿಂದ, ಈ ದಿನದಿಂದ ಮಾಲಿಕಾಪುರ ತಮ್ಮ ಅನ್ನುವ ಹೆಸರಲ್ಲಿ ನಿನ್ನನ್ನ ಭಕ್ತರು ಪೂಜಿಸ್ತಾರೆ, ನೀನು ಆ ಭಕ್ತರುಗಳಿಗೆ ಆಶೀರ್ವಾದ ಮಾಡ್ಬೇಕು ಅಂತ ಸ್ವಾಮಿ ಹೇಳಿದ್ರು. ಆದ್ರಿಂದಾನೇ ಶಬರಿಮಲೆಯಲ್ಲಿ ಇರುವ ಮಲ್ಲಿಕಾಪುರ ತಮ್ಮನ ಭಕ್ತರೆಲ್ರೂ ಕೂಡ ಪೂಜಿಸ್ತಾ ಇದ್ರು. ಆವಾಗ ಶಿವಯ್ಯ ಕೆಳಗಡೆ ಇಳಿದು ಬಂದು, ಮಣಿಕಂಠ ನೀನು ಭೂಲೋಕಕ್ಕೆ ಬಂದಿರುವ ಕೆಲ್ಸ ಮುಗೀತು ಅಂತ ಹೇಳಿದಾಗ ಸ್ವಾಮಿ ಶಿವಯ್ಯನ ಹತ್ರ, ಇಲ್ಲ ಸ್ವಾಮಿ, ನನ್ನ ತಾಯಿಗೋಸ್ಕರ ನಾನು ಹುಲಿ ಹಾಲು ತಗೊಂಡ್ ಬಂದು ಕೊಡ್ತೀನಿ ಅಂತ ಹೇಳಿದೀನಿ, ನಾನು ಅದನ್ನ ಮಾಡೋ ತನಕ ಎಲ್ಲಿಗೂ ಬರಕ್ಕಾಗಲ್ಲ ಅಂತ ಅಯ್ಯಪ್ಪ ಸ್ವಾಮಿ ಹೇಳಿದ್ರು. ಆವಾಗ ದೇವತೆಗಳು ಎಲ್ರು, ಸ್ವಾಮಿ ನಿಮ್ಮಿಂದಾನೇ ಈ ಪ್ರಪಂಚಕ್ಕೆ ಪ್ರಶಾಂತತೆ ಸಿಕ್ಕಿದೆ, ನಿಮಗೋಸ್ಕರ ನಾವು ಬೇಕಾದ್ರೆ ಹುಲಿಗಳಾಗಿ ಬದಲಾಗ್ತೀವಿ ಅಂತ ಹೇಳಿದಾಗ ಅಯ್ಯಪ್ಪ ಸ್ವಾಮಿ ಸರಿ ಅಂತ ಹೇಳಿದ್ರು. ಮೂರು ಹುಲಿಗಳಲ್ಲಿ ಒಂದು ಹುಲಿಯ ಮೇಲೆ ಕೂತ್ಕೊಂಡು ಅಯ್ಯಪ್ಪ ಸ್ವಾಮಿ ಕೋಟೆಗೆ ಹೋಗ್ತಾ ಇದ್ರು. ಜನರೆಲ್ಲರ ಅಯ್ಯಪ್ಪ ಸ್ವಾಮಿ ಹುಲಿಯ ಮೇಲೆ ಕೂತ್ಕೊಂಡು ಬರೋದನ್ನ ನೋಡಿ ಹೆದರಿ ಓಡ್ ಹೋದ್ರು. ಕೆಲವರು ಆಶ್ಚರ್ಯಪಟ್ರು. ಆವಾಗ ಅಯ್ಯಪ್ಪ ಸ್ವಾಮಿಯನ್ನು ಆ ರೀತಿ ನೋಡಿದ ರಾಜ ರಾಣಿ ಇಬ್ರು ಕೂಡ ತುಂಬಾ ಆಶ್ಚರ್ಯಪಟ್ರು. ಆವಾಗ ಕೆಟ್ಟ ಬುದ್ಧಿಯಲ್ಲಿದ್ದ ಮಂತ್ರಿ ಕೂಡ ಅಯ್ಯಪ್ಪ ಸ್ವಾಮಿಯ ಹತ್ರ, ಸ್ವಾಮಿ ನಮ್ಮನ್ನ ಕ್ಷಮಿಸ್ಬಿಡಿ, ನೀವು ಸಾಧಾರಣವಾದ ವ್ಯಕ್ತಿ ಅಂತ ಅಂದ್ಕೊಂಡು ನಾವಿಬ್ರು ಏನೇನೋ ಮಾಡಿದೀವಿ, ನಮ್ಮನ್ನ ಕ್ಷಮಿಸ್ಬಿಡಿ, ಇನ್ನು ಯಾವಾಗ್ಲೂ ಈ ಕೆಟ್ಟ ಬುದ್ಧಿಯೊಂದಿಗೆ ನಾವು ಯಾರತ್ರನೂ ನಡ್ಕೊಳ್ಳಲ್ಲ, ನಮ್ಮನ್ನ ಕ್ಷಮಿಸಿ ಅಂತ ಸ್ವಾಮಿ ಹತ್ರ ಕ್ಷಮಾಪಣೆ ಕೇಳಿದ್ರು. ಸ್ವಾಮಿ ನಗುತ್ತಾ ಮಂತ್ರಿಗೆ ಕ್ಷಮಾಪಣೆ ಕೊಟ್ಟು ತಂದೆ ತಾಯಿಯನ್ನು ನೋಡಿ ನಗುತ್ತಾ, ಅಪ್ಪ ಅಮ್ಮ, ನಾನು ಈ ಭೂಮಿಗೆ ಬಂದ ಕೆಲ್ಸ ಮುಗೀತು, ಇವಾಗ ಈ ಅವತಾರವನ್ನು ಮುಗಿಸುವ ಸಮಯನೂ ಬಂತು ಅಂತ ಹೇಳಿದ್ರು. ಹುಲಿ ರೂಪದಲ್ಲಿದ್ದ ದೇವತೆಗಳು ಎಲ್ರೂ ಅಲ್ಲಿರುವ ಎಲ್ಲರನ್ನ ಆಶೀರ್ವಾದ ಮಾಡಿ ಅವರ ನಿಜವಾದ ಸ್ವರೂಪಕ್ಕೆ ಬದಲಾಗಿ ಅಲ್ಲಿಂದ ಅವರ ಲೋಕಕ್ಕೆ ಹೋದ್ರು. ಆವಾಗ ಅಯ್ಯಪ್ಪ ಸ್ವಾಮಿ ಅವರ ತಂದೆ ತಾಯಿ ಹತ್ರ, ನನಗೆ ಯಾಕೆ ಈ ರಾಜ್ಯ, ಇದೆಲ್ಲ ನನ್ನ ತಮ್ಮನಿಗೆ ಹೋಗ್ಬೇಕು ಅಂತ ಹೇಳಿದ್ರು. ಆದ್ರೆ ಅವರ ತಂದೆ ತಾಯಿ ಅವರನ್ನ ಬಲವಂತ ಮಾಡಿದ್ರು. ಆವಾಗ ಅಯ್ಯಪ್ಪ ಸ್ವಾಮಿ, ಎಲ್ರೂ ನನ್ನನ್ನ ಅಯ್ಯ ಅಪ್ಪ ಅಂತ ಆಸೆಯಿಂದ ಕರಿತೀರಲ್ವಾ, ಈ ದಿನದಿಂದ ನನ್ನ ಭಕ್ತರುಗಳು ನನ್ನನ್ನ ಅಯ್ಯಪ್ಪ ಸ್ವಾಮಿ ಅಂತ ಕರೀಲಿ, ನಾನು ಬಿಡೋ ಬಾಣ ಎಲ್ಲಿ ಹೋಗಿ ಬೀಳುತ್ತೋ ಅಲ್ಲಿ ನನಗೊಂದು ದೇವಸ್ಥಾನ ಕಟ್ಟಿ ಅಂತ ಹೇಳಿದ್ರು. ಅಯ್ಯಪ್ಪ ಸ್ವಾಮಿ ಬಿಟ್ಟ ಬಾಣ ಹೋಗಿ ಬಿದ್ದಿದ್ದು ಶಬರಿಮಲೆಯಲ್ಲಿ. ಆವಾಗ ಅಯ್ಯಪ್ಪ ಸ್ವಾಮಿ ಹೇಳಿದ್ರು, ಯಾರೆಲ್ಲ ಒಂದು ಮಂಡಳದ ತನಕ ಭಕ್ತಿ ಶ್ರದ್ಧೆಯಿಂದ ನನಗೋಸ್ಕರ ಕಾಲಿನಲ್ಲಿ ಚಪ್ಪಲಿ ಹಾಕದೆ, ಯಾವುದೇ ಕೆಟ್ಟ ಅಭ್ಯಾಸನೂ ಇಲ್ಲದೆ ನನ್ನ ಬಗ್ಗೆನೇ ಯೋಚನೆ ಮಾಡ್ಕೊಂಡು ನಾನು ಹಾಕಿರುವ ಹದಿನೆಂಟು ಷರತ್ತುಗಳಿಗೆ ಸರಿ ಅಂತ ಬರ್ತಾರೋ ಅವ್ರು ಕೇಳಿದ ವರಗಳನ್ನು ನಾನು ಕೊಡ್ತೀನಿ ಹಾಗಂತ ಹೇಳಿ ಮಾಯವಾದ್ರು. ಒಂದು ಮಂಡಲ ಅಂತ ಹೇಳಿದ್ರೆ ನಲ್ವತ್ತೊಂದು ದಿನ, ನಲ್ವತ್ತೈದು ದಿನ, ನಲ್ವತ್ತೊಂಬತ್ತು ದಿನ ಇರ್ಬೋದು. ಸ್ವಾಮಿ ಹೇಳಿದ ಹಾಗೇನೆ ರಾಜ ಅದೇ ಜಾಗದಲ್ಲಿ ಒಂದು ದೇವಸ್ಥಾನವನ್ನ ಕಟ್ಟಿದ್ರು. ಅದರಲ್ಲಿ ಹದಿನೆಂಟು ಮೆಟ್ಟಿಲುಗಳನ್ನ ಇಟ್ರು. ಆದ್ರೆ ವಿಗ್ರಹವನ್ನ ಇಡೋದ್ರಲ್ಲಿ ಅವ್ರಿಗೊಂದು ಗೊಂದಲ ಬಂತು. ಆ ವಿಷಯದಲ್ಲಿ ಮಹಾರಾಜ ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ಇದ್ದಾಗ ಅಯ್ಯಪ್ಪ ಸ್ವಾಮಿನೇ ಪರಶುರಾಮರನ್ನ ಕಳಿಸಿ ಅವರ ಕೈಯಿಂದ ಅಯ್ಯಪ್ಪ ಸ್ವಾಮಿಯ ವಿಗ್ರಹವನ್ನ ಮಾಡಿ ಪ್ರತಿಷ್ಠೆ ಮಾಡಿದ್ರು. ಆ ದಿನದಿಂದ ವಿಗ್ರಹದ ರೂಪದಲ್ಲಿ ಸ್ವಾಮಿ ಶಬರಿಮಲೆಯಲ್ಲಿ ಇದ್ದಾರೆ. ಮಾಲೆ ಹಾಕೊಂಡು ಹದಿನೆಂಟು ಬೆಟ್ಟಗಳನ್ನ ದಾಟಿ ಹದಿನೆಂಟು ಮೆಟ್ಟಿಲುಗಳನ್ನ ಹತ್ತಿ ಬರೋರಿಗೆ ಸ್ವಾಮಿ ಅಲ್ಲೇ ಕೂತ್ಕೊಂಡು ಆಶೀರ್ವಾದನ ಮಾಡ್ತಾ ಇದ್ದಾರೆ. ಸ್ವಾಮಿಗೋಸ್ಕರ ಮಾಲೆ ಹಾಕುವವರು ಸುಮಾರು ಜನ ಕುಡಿಯೋ ಅಭ್ಯಾಸನ ಬಿಡೋದನ್ನ ನಾವೇ ಕಣ್ಣಾರೆ ನೋಡಿದೀವಿ. ಅಯ್ಯಪ್ಪ ಸ್ವಾಮಿಗೆ ಮಾಲೆ ಹಾಕೋದು ಸ್ವಾಮಿಯ ಆಶೀರ್ವಾದ ತಗೊಳ್ಳೋದಕ್ಕೆ ಮಾತ್ರವಲ್ಲ, ಮನುಷ್ಯರನ್ನ ಅವರ ಕೆಟ್ಟ ಅಭ್ಯಾಸದಿಂದ ದೂರ ಮಾಡಿ ಬೇರೆ ದಾರಿಯಲ್ಲಿ ಕರ್ಕೊಂಡು ಹೋಗಕ್ಕೆ. ಸ್ವಾಮಿಯೇ ಶರಣಮಯ್ಯಪ್ಪ. ಓಕೆ ಫ್ರೆಂಡ್ಸ್, ಈ ಕತೆ ನಿಮಗೆ ಇಷ್ಟ ಆಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗಾದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಇದೇ ರೀತಿ ಸ್ಟೋರೀಸ್ ನ ನೋಡ್ಬೇಕು ಅಂದ್ರೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ, ನಮಸ್ಕಾರ.